ಹಲೋ ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವಿವತ್ತು ಮಾಡ್ತಾ ಇರೋ ರೆಸಿಪಿ ಯಾವುದಂದರೆ ಶೇಂಗಾ ಹೋಳಿಗೆ. ಸಂಕ್ರಾಂತಿ ಸ್ಪೆಷಲಾಗಿ ಶೇಂಗಾ ಹೋಳಿಗೆ ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್: ಒಂದು ಕಪ್ ಹುರಿದಿರೋ ಕಡಲೆ ಬೀಜ ತೊಗೊಂಡಿದ್ದೀನಿ, ಅದ್ರ ಸಮ ಪ್ರಮಾಣದಲ್ಲಿ ಒಂದು ಕಪ್ ಬೆಲ್ಲ ಮತ್ತು ಹಿಟ್ಟು ಕಲಸೋಕ್ಕೆ ಉಪ್ಪು, ಒಂದು ಐದರಿಂದ ಆರು ಏಲಕ್ಕಿ, ಬಿಳಿ ಎಳ್ಳು ಮತ್ತು ಒಂದು ಕಪ್ ಮೈದಾ. ಈಗ ಶೇಂಗಾ ಹುರ್ಕೋಬೇಕು. ಶೇಂಗಾ ಮತ್ತು ಎಳ್ಳು. ಶೇಂಗಾನ ಆಲ್ರೆಡಿ ಹುರಿದಿದ್ದೀನಿ. ಇವಾಗ ಎಳ್ಳು ಹೇಗೆ ಹುರಿಯೋದು ನೋಡೋಣ ಬನ್ನಿ. ಒಂದು ಪಾತ್ರೆ ಇಟ್ಟು ಅದರಲ್ಲಿ ಎಳ್ಳು ಹಾಕಿ, ಎಳ್ಳು ಬೇಗ ಸೀದೋಗ್ಬಿಡುತ್ತೆ, ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ಹುರಿತಾ ಹೋಗಿ. ನೋಡಿ, ಈ ಎಳ್ಳು ಹಾಕೋದರಿಂದ ಶೇಂಗಾ ಹೋಳಿಗೆ ಚೆನ್ನಾಗಿ ಒಂದು ಫ್ಲೇವರ್ ಕೊಡುತ್ತೆ. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ ಎಳ್ಳು ಹಾಕೋದ್ರಿಂದ. ನೋಡಿ, ಈಗ ಆಗಿದೆ. ಈಗ ನಾವು ಒಂದು ಮಿಕ್ಸಿ ಬೌಲ್ ತೆಗೆದುಕೊಂಡು ಅದಕ್ಕೆ ಹುರಿದಿರೋ ಕಡಲೆ ಬೀಜ ಅರ್ಧ ಅರ್ಧ ಎರಡು ಸಲ ಹಾಕಿ, ಮತ್ತು ಅದೇ ಜಾರಲ್ಲಿ ಒಂದು ಅರ್ಧದಷ್ಟು ಬೆಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡಿ. ಈಗ ಪುಡಿ ಮಾಡ್ಕೊಳ್ಳೋಣ. ಮಿಕ್ಸಿಯಲ್ಲಿ ಹಾಕಿ ನೋಡಿ, ಈ ಥರ ಆದರೆ ಸಾಕು. ಈಗ ಇದನ್ನು ಒಂದು ಮಿಕ್ಸಿ ಬೌಲ್ಗೆ ಹಾಕೋಣ. ಅದೇ ಜಾರಲ್ಲಿ ಹುರಿದಿರೋ ಎಳ್ಳು ಮತ್ತು ಬೆಲ್ಲ, ಒಂದು ಅರ್ಧದಷ್ಟು ಬೆಲ್ಲ ಹಾಕಿ, ಮತ್ತು ಒಂದು ನಾಲ್ಕರಿಂದ ಐದು ಏಲಕ್ಕಿ ಹಾಕಿ ಮಿಕ್ಸಿಗೆ ಹಾಕಿ. ನೋಡಿ, ಇದು ಹಾಕೋದ್ರಿಂದ ಒಳ್ಳೆ ಸ್ಮೆಲ್ ಬರುತ್ತೆ. ನೋಡಿ, ಈಗ ಇದು ಕೂಡ ಆಗಿದೆ. ಈಗ ಅದೇ ಬೌಲಲ್ಲಿ ಸೇರಿಸೋಣ ಇದನ್ನು ಕೂಡ. ನೋಡಿ, ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿ. ಈಗ ಹಿಟ್ಟು ಹೇಗೆ ನಾದೋದು ಅಂತ ನೋಡೋಣ ಬನ್ನಿ. ಈಗ ಒಂದು ಕಪ್ ಮೈದಾ ತೆಗೆದುಕೊಂಡು ಒಂದು ಪ್ಲೇಟಲ್ಲಿ ಹಾಕಿ ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಕಲಿಸ್ತಾ ಹೋಗಿ. ಈಗ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಬಿಸಿ ಎಣ್ಣೆ ಹಾಕಬೇಕು, ತುಂಬ ಚೆನ್ನಾಗಾಗುತ್ತೆ ಹೋಳಿಗೆ. ಈಗ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ತಾ ಹೋಗಿ. ಬೇಗ ಅಳಸಾಗೋ ಚಾನ್ಸಸ್ ಇರುತ್ತೆ, ನೀವು ನೋಡ್ತಾ ನೋಡ್ತಾ ಕಲಿಸ್ತಾ ಹೋಗಿ. ನೋಡಿ, ಇದು ತುಂಬ ಟೇಸ್ಟಿ ಇರುತ್ತೆ. ನೀವು ಹಬ್ಬ ಸ್ಪೆಷಲಾಗಿ ಅಥವಾ ಯಾವುದಾದ್ರೂ ಟೂರ್ ಹೊಂಟ್ರೆ ಆ ಟೈಮಲ್ಲಿ ಈ ಥರ ಹೋಳಿಗೆ ಮಾಡ್ಕೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ.
ನಾವು ಇದನ್ನು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿನ ಕೂಡ ಇಟ್ಟು ತಿನ್ನಬಹುದು. ನೋಡಿ, ಈಗ ಈ ಥರದಲ್ಲಿ ಕಲಿಸ್ಬೇಕು ನೀವು. ನೋಡಿ, ನೀರು ಹಾಕ್ತಾ ಹೋಗಿ. ನಾವು ನಾವು ಚಪಾತಿ ಹಿಟ್ಟು ಕಲಿಸ್ತಾವಲ್ವ, ಆ ಥರನೇ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿರಲಿ ಹಿಟ್ಟು. ನೋಡಿ, ಈಗ ರೆಡಿಯಾಗಿದೆ. ಇದನ್ನು ಒಂದು ಬೌಲಲ್ಲಿ ಇಡ್ತೀನಿ. ಈ ಬೌಲಲ್ಲಿಗೆ ಈ ಪಾತ್ರೆಗೆ ಅಂಟ್ಕೋಬಾರ್ದು ಅಂದರೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಹಿಟ್ಟಿಟ್ಟರೆ ಅಂಟ್ಕೊಳ್ಳೋದಿಲ್ಲ. ನೋಡಿ, ಈಗ ಇದರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯಲ್ಲಿ ಬಿಡಬೇಕು. ಅದೇ ಥರ ನಾವು ಶೇಂಗಾ ಪುಡಿಯಿಂದನೂ ಕೂಡ ಕಲಿಸಿಟ್ಕೋಬೇಕಾಗುತ್ತೆ. ಈಗ ಅದನ್ನು ಕಲಿಸ್ಲಿಕ್ಕೆ ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೋಬೇಕು. ನೋಡಿ, ಈಗ ಕಾದಿದೆ. ಈಗ ಅದನ್ನು ಕೂಡ ಒಂದು ಪಾತ್ರೆಯಲ್ಲಿ ಪುಡಿಯನ್ನು ಹಾಕ್ಕೊಳ್ಳೋಣ. ಬೌಲಲ್ಲಿರೋ ಪುಡಿಯನ್ನು ಒಂದು ಪಾತ್ರೆಗೆ ಸೇರಿಸಿ ಇದನ್ನು ಚೆನ್ನಾಗಿ ಒಂದು ಸಲ ಪುಡಿ ಮಾಡ್ಕೊಳ್ಳಿ. ಈಗ ಇದಕ್ಕೆ ಇದಕ್ಕೆ ನೆನಪಿರಲಿ ಫ್ರೆಂಡ್ಸ್, ಇದಕ್ಕೆ ನೀರು ಜಾಸ್ತಿ ಹೋಗಲ್ಲ, ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹೋಗುತ್ತೆ ಅಷ್ಟೇ. ನೋಡ್ತಾ ಕಲಿಸ್ತಾ ಹೋಗ್ಬೇಕು ನೀವು. ಜ ಬೇಗ ಜಾಸ್ತಿ ಹಾಕಿಬಿಟ್ರೆ ಅಂದರೆ ಅಳಸಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಹೋಗಿ. ನೋಡಿ, ನಾ ಇವಾಗ ಅರ್ಧ ಸ್ಪೂನಷ್ಟು ನೀರು ಹಾಕಿನಿ, ಅದರಲ್ಲೇ ಮುಗ್ದೋಗ್ಬಿಡುತ್ತೆ. ನೋಡಿ ನೋಡಿ ಈ ಥರ ನಿಧಾನಕ್ಕೆ ಕಲಿಸ್ತಾ ಹೋಗಬೇಕು. ನೋಡಿ, ಈಗ ರೆಡಿಯಾಗಿದೆ. ಇದನ್ನು ಕೂಡ ನಾನು ಒಂದು ಬೌಲಲ್ಲಿ ಇಡ್ತಾ ಇದ್ದೀನಿ. ಇದು ನೆನೆದ್ರೆ ಇದು ಎಣ್ಣೆ ಕೂಡ ಎಣ್ಣೆ ಕೂಡ ಬಿಡುತ್ತೆ ಇದರಿಂದ. ಈಗ ಇದನ್ನು ಕೂಡ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಯಲ್ಲಿ ಬಿಡಬೇಕು. ಈಗ ಹದಿನೈದರಿಂದ ಇಪ್ಪತ್ತು ನಿಮಿಷದ ನಂತರ ಹಿಟ್ಟು ನೆನೆದಿದೆ, ನೋಡೋಣ. ನೋಡಿ, ಎರಡು ಶೇಂಗಾದ ಬೀಜದ ಕಲಸಿರೋ ಪುಡಿ ಮತ್ತು ಮೈದಾ ಹಿಟ್ಟು ಎರಡು ಒಂದೇ ಸಮ ಪ್ರಮಾಣದಲ್ಲಿದೆ ಅಂತ ಚೆಕ್ ಮಾಡ್ಕೋಬೇಕು. ಈಗ ಎರಡು ರೆಡಿಯಾಗಿದೆ. ಈಗ ಹಚ್ಚಲು ಒಣ ಹಿಟ್ಟು ತೊಗೊಂಡಿದ್ದೀನಿ, ಮೈದಾ ಹಿಟ್ಟು. ಈಗ ಒಂದು ಚಿಕ್ಕದಾಗಿ ಹಿಟ್ಟು ತೆಗೆದುಕೊಂಡು ರೌಂಡಾಗಿ ಮಾಡಿಕೊಂಡು ಮಧ್ಯದಲ್ಲಿ ಕಲಸಿರೋ ಕಡಲೆ ಬೀಜ ಪುಡಿಯನ್ನು ಒಂದು ಉಂಡೆ ಮಾಡ್ಕೋಬೇಕು. ನೋಡಿ, ಎಣ್ಣೆ ಎಷ್ಟು ಬಿಡ್ತಾ ಇದೆ ಅಲ್ವಾ, ತುಂಬ ಎಣ್ಣೆ ಬಿಡುತ್ತೆ ಇದು. ನೋಡಿ, ಆ ಹಿಟ್ಟಿನ ಮಧ್ಯದಲ್ಲಿ ಇಟ್ಬಿಟ್ಟು ಈ ಥರ ಬೇಳೆ ಒಬ್ಬಟ್ಟು ಮಾಡ್ತೀರಲ್ವ, ಆ ಥರ ನಿಧಾನಕ್ಕೆ ತುಂಬ್ತಾ ಹೋಗಬೇಕು. ನೋಡಿ, ಈ ಥರ ನಿಧಾನಕ್ಕೆ ಮಾಡ್ತಾ ಹೋಗಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮೇಲ್ ಬಂದಿರೋ ಹಿಟ್ಟನ್ನು ಈ ಥರ ಒಂದು ಸಲ ಅಲ್ಲೇ ಮಡಚಬೇಕು. ಜಾಸ್ತಿ ಇದ್ದರೆ ನೀವು ತೆಗಿಬಹುದು. ಈ ಥರ ಒಂದು ಸಲ ಮಾಡಬೇಕು. ಹಿಂಗೆ ಮಾಡಿದ್ರೆ ಹಿಟ್ಟು ಕೂಡ ಹೂರ್ಣ ಕೂಡ ಹೊರಗೆ ಬರಲ್ಲ.
ಈಗ ಈ ಕಡೆ ಹಂಚು ಕಾಯ್ಲಿಕ್ಕೆ ಇಡೋಣ. ಗ್ಯಾಸ್ ಆನ್ ಮಾಡಿಬಿಟ್ಟು ಹಂಚು ಕಾಯ್ಲಿಕ್ಕೆ ಇಡಿ. ಈಗ ಹಂಚು ಕಾಯುವಷ್ಟರಲ್ಲಿ ನಾವು ಹೋಳಿಗೆ ಕೂಡ ರೆಡಿ ಮಾಡೋಣ. ಒಂದು ಸಲ ಒಣ ಹಿಟ್ಟಿನಲ್ಲಿ ಅದ್ಬಿಡಬೇಕು. ಅದ್ಬಿಟ್ಟು ಈಗ ನಾವು ಮೇಲೆ ಮಡಚಿರೋದನ್ನು ಕೆಳಗೆ ಮಾಡಿ ತೀಡ್ತಾ ಹೋಗ್ಬೇಕು ನಿಧಾನಕ್ಕೆ. ನೆನಪಿರಲಿ ಫ್ರೆಂಡ್ಸ್, ಚೆನ್ನಾಗಿ ಸ್ಮೂತಾಗಿ ಇಟ್ಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಹೋಳಿಗೆ ಕೂಡ. ನೋಡಿ, ನಿಧಾನಕ್ಕೆ ಒಂದೇ ರೀತಿ ಮಾಡ್ತಾ ಹೋಗಿ. ನಾವು ಜಾಸ್ತಿ ದೊಡ್ಡದು ಮಾಡಬಾರ್ದು, ಚಿಕ್ಕದು ಮಾಡಬಾರ್ದು, ಮೀಡಿಯಮಲ್ಲಿದ್ದರೆ ಸಾಕು. ಈಗ ಆಗಿದೆ. ಈಗ ಈ ಕಡೆ ಹಂಚು ಕೂಡ ಕಾದಿದೆ. ಈಗ ನಾವು ರೆಡಿ ಮಾಡಿರೋ ಹೋಳಿಗೆಯನ್ನು ತಂದು ಈ ಹಂಚಲ್ಲಿ ಹಾಕಬೇಕು. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡ್ಬೋದು. ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಎರಡೂ ಕಡೆ ಚೆನ್ನಾಗಿ ಬೇಯಿಸಬೇಕು. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ಸ್ಟೋರ್ ಮಾಡಿ ಇಡ್ಬೋದು ನಾವು. ನೋಡಿ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಲ್ವಾ. ಈಗ ಆಗಿದೆ. ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ. ಇದನ್ನು ತುಪ್ಪದ ಜೊತೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.